ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಲಾಗ್ ಏನಪ್ಪ ಅಂತಂದ್ರೆ, ನಮ್ಮ ದೋಸ್ತಂದ ಸ್ಟಾರ್ಟರ್ ಐತೆ ಅವ್ರ ಹೊಲ್ದಾಗ. ಮೋಟ್ರ ಮತ್ತು ಸ್ಟಾರ್ಟರ್ ಎಲ್ಲ ಜೋಡ್ಸೋದೈತಿ, ಅದಕ್ಕೆ ಹೊಂಟದಿವು ನೋಡ್ರಿ. ನೋಡ.
ಹೆಂಗ್ ಜೋಡ್ಸೋದ್ ತೋರ್ತೀವು ನೋಡ್ರಿ.
ಹ್ಞೂ, ಫಿಟ್ಟಿಂಗ್ ಹೆಂಗೆ ಮಾಡೋದ ಎಲ್ಲ ತೋರಿಸ್ತೀವು. ಸೆಟ್ ಮಾಡಿ ಲೈನ್ ಇಟ್ಟೋದಿ ಬರ್ತಾವೆ, ಅಕ್ರಾಕ ಲೈನ್ ಬರ್ತಾವೆ. ಚಾಲೂ ಮಾಡ್ತೀವಿ. ನೀರು ಒಗಿಸ್ ಕಿಸಿಂದ ಹೋಗುದು. ಹೊಳೆನೂ ಐತಿ, ಹೊಳೆನೂ ತೋರಿಸ್ತೀವಿ ಮುಂದೆ. ಇಲ್ಲೇ ಹೊಳೆ ಐತಿ ತೆಂಗಿನ ಗಿಡದ ತೆಳಗ. ಅಭಿಷೇಕ್ ಅವ್ರ ಪಪ್ಪಾರ್ದಾರ ಅಲ್ಲಿ ಹೊಲ್ದಾಗ ಹೋಗಿ ಜೋಡಿಸ್ತೀವಿ. ಸ್ವಲ್ಪ ಸ್ವಲ್ಪ ಕಟ್ಟ ಆತಾವ ವಿಡಿಯೋ. ಹಂಗೈತಿ ನೋಡ್ರಿ ಪ್ಲೇಸ್. ಎಲ್ಲಾರು ನೋಡೋರ್ ಪಪ್ಪಾರ. ಹೊಳೆ ನೋಡ್ರಿ ಇದು. ಮೊನ್ನೆ ಹೊಳಿ ಬಂದಿತ್ತು ಕೃಷ್ಣಾ ನದಿ, ಇಲ್ಲಿ ತನಕ ಅಷ್ಟ ಬಂದಿದ್ದು ತೆಂಗಿನ ಗಿಡ ತನ. ಇದ ನೋಡ್ರಿ ಪೆಟ್ಟಿಗೆ, ಇಲ್ಲೇ ಪೆಟ್ಟು ಮಾಡೋದೈತಿ. ಇದೆಲ್ಲ ಮೊನ್ನೆ ಹೊಳಿ ಬಂದೈತಿ ನೋಡ್ರಿ. ಎಲ್ಲ ನೀರು ಹೆಂಗೆ ರಾಡಿ ಕಲಕ ಹುಲ್ಲೆಲ್ಲ ಮುನಿಕೇಶಂತ ಹೋಗಿತ್ತು. ಈಗ ಇಳ್ದೈತಿ, ಎರಡು ದಿವಸ ಆತು ಹೊಳಿ ಇಳ್ದೈತಿ ರೀ. ಹ್ಞೂ, ಕೃಷ್ಣಾ ನದಿ ನಮ್ಮ ಹೊಳಿ ದೊಡ್ಡದು. ಇದು ಸ್ಟಾರ್ಟರ್ ಅದ,
ಹ್ಞೂ
ಇದು ಸರ್ವಿಸ್ ಲೈನ್ ರೀ ಇದ. ಈ ಸರ್ವಿಸ್ ಲೈನ್ ಕೈ ಇಲ್ಲಿದೆ. ಈ ಮೂರ್ಕು ಜೋಡ್ಸ್ಕೊಂಡ ಸ್ಟಾರ್ಟರ್ಗೆ ಜೋಡ್ಸೋದು. L one, L two, L three ಇರ್ತೈತಿ. ಅದಕ್ಕೆ ಅದು ಸೇಮ್ ಎಲ್ ಒನ್ ಇಂದ ಎಲ್ ಎಲ್ ಒನ್ಗೆ ಕುಡ್ಸೋದು, ಎಲ್ ಟು ಇದ್ದಿದ್ದು ಎಲ್ ಟುಕ, ಎಲ್ ಎಲ್ ತ್ರೀ ಇದ್ದಿದ್ದು ಎಲ್ ಟುಕ ಕುಡ್ಸೋದು.
ಎಲ್ಲಂದ್ರೆ ಲೈನ
ಹ್ಞೂ,
ಹೇಳ ಹೇಳ ಹೇಳ.
ಎಲ್ ಅಂದ್ರೆ ಲೈನ್ ರೀ, ಆರ್ ಅಂದ್ರೆ ಸರ್ವಿಸ್ ಲೈನ್. ಅರ್ಥಿಂಗ್ ಇರ್ತೈತಿ, ಅರ್ಥಿಂಗ್ ಒಂದು ಕುಡ್ಸೋದ ಆಯ್ತು.
ಈಗ ಪೆಟ್ಟಿಗೆ ಜೋಡಿಸ್ಬಿಡ್ರಿ ವೈರ, ಇನ್ನು ಮೋಟ್ರ್ ಕಡೆ ಜೋಡಿಸೋದ. ಇದ ಮೂರು ವೈರ್ ಅಲ್ಲಿ ಹೆಂಗೆ ಜೋಡಿಸಿರ್ತೈತಿ ಅದ ಒಂದೊಂದು ಕಲರ್ ಇಲ್ಲಿ ಜೋಡಿಸೋದು. ಈಗ ಮೋಟ್ರ್ ವೈರ್ ಜೋಡಿಸೋದು ಆತೀಗ. ಅಲ್ಲಿ ಅಭಿಷೇಕ ಅಭಿಷೇಕಗಳು ಪಪ್ಪಾರ ಪೀಸ್ ಹಾಕ್ಲತ್ತಾರು. ಪೀಸ್ ಹಾಕಿಸಿಂದ ನಮ್ಮ ಮೋಟ್ರ್ ಚಾಲೂ ಆತೈತಿ. ಲೈನ್ ಹಾಕ್ರಾಕ ಈಗ ಬಂದಾವು, ಮುಂದೆ ಚಾಲೂ ಆತೈತಿ. ಮೋಟ್ರ ಚಾಲೂ ಆಗೈತಿ. ಈಗ ನೀರು ಒಗಿಲತ್ತ ಒಗಿತಾವ ನೋಡ್ರಿ. ಇಲ್ಲಿ ಪಿಂಕ್ಲರ್ ಐತಿ ನೋಡ್ರಿ, ಅಲ್ಲಿ ನೀರು ಚಾಲೂ ಆತು. ಮೋಟ್ರ್ ಸ್ಟಾರ್ಟ್ ಆತು, ಓಕೆ ಆತು. ಅಭಿಷೇಕ್ ಅಲ್ಲಿ ಲೈನ್ ಇದನ್ನ ಚೆಕ್ ಮಾಡ್ಲತ್ತಾನ. ಪಿಂಕ್ಲರ್ ತಿರುಗ್ಬರ್ತದೆ ಎಲ್ಲ ಕಡೆ ಹುಲ್ಲು ಮ್ಯಾಗ ನೀರು ಬೀಳುವಂಗೆ. ಅದು ಏನು ಸಿಕ್ಕೈತಿ ಅಂಬಲ್ ಗೊತ್ತಿಲ್ಲ, ನೋಡ್ಲತ್ತಾನು. ಆದರೂ ಅದೇನು ಕೆಲಸ ವರ್ಕ್ ಆಗಲಿಲ್ಲ. ಮೋಟ್ರ್ ತಕ ಬಂದೀನಿ, ನೀರು ಅಂತ ಎಲ್ಲ ಚಲೋ ಇತ್ತು. ಮೋಟ್ರಾಗ ಏನ ಅರ್ಧ ಕರೆಂಟ್ ಏನು ಬರುವತ್ತಾಗಿತ್ತು. ಚೆಕ್ ಮಾಡಿ ನೋಡಿನಿ, ಏನಿಲ್ಲ ಆಗಿತ್ತು. ಕರೆಕ್ಟ್ ಐತೇನಂತಲೇ ಬಿಟ್ಟಿವು. ಆತ ಅಭಿಷೇಕ್ ಅದನ್ನ ಇದನ್ನು ಮಾಡಿದ, ಅದೇನು ಕೆಲಸ ಆಗಲಿಲ್ಲ. ಕೆಟ್ಟ ರಾಡೈತಿ ಬರೀ ಕಾಲಾಗ ಜಾರ್ಲತ್ತಿದ್ದು ಕಾಲ. ರಾಡ್ಯಾಗ ಜಾರ್ ಬಿದ್ದು ನೋಡ. ದಪ್ಪಲ ಇದೆ ಏನು ಚಪ್ಪಲ ಸೀದಾ ಮತ್ತೆ ಚಪ್ಪಲ ಹೆಂಗ ಸ್ಟಾರ್ಟ್ರ್ ಇದಕ್ಕೆ ಜೋಡಿಸ್ಲಿಲ್ಲ ಅಂದ್ರೆ ಇಲ್ಲಿ ಇಲ್ಲಿ ತಂದ ನೋಡ್ರಿ. ಇಲ್ಲಿ ಇದು ಯಾಕೆ ಜಾಯಿಂಟಿಗೆ ಬರ್ಲಾಯ್ತು ನೋಡಿ. ಎಲ್ಲ ಇಲ್ಲಿ ಕಡ್ ತಿಂದವು ಮತ್ತು ಚಾಲನ ಆಗೋದಿಲ್ಲ ಅದ. ಅದನ್ನ ಹತ್ತನಿಗೆ ಹೋಗಿ ತೋರ್ಸ್ಕೊಂಬರ್ಬೇಕಾತತಿ. ಇಲ್ಲಿ ಏನು ರೆಡಿ ಮಾಡ್ಲಾಕ ಬರೋದಿಲ್ಲ ನಮ್ಗೆ. ಅದಕ್ಕೆ ಸ್ಟಾರ್ಟ್ ಇದನ್ನ ಆಟೋ ಜೋಡಿಸ್ಲಿಲ್ಲ, ಸ್ಟಾರ್ಟ್ರ್ ಒಂದು ಡೈರೆಕ್ಟ್ ಮಾಡಿಬಿಟ್ಟಿದೆವು, ಅದಕ್ಕೆ ಜೋಡಿಸ್ಲಿಲ್ಲ. ನೀರು ಹೋಗಿಲ್ಲ ಇತ್ತು, ಇನ್ನು ಹೋಗೋದೇನು ಕೈಕಾಲು ತಗೊಂಡು ಮನೆಗೆ. ನಾವು ಆಟ ಸಾಲ್ತತ್ತನ ಅದ ಅಟ್ಟ ಹಿಡ್ಕೊಂಡದೆ ಕೈಯಾಗ ಕ್ವಾನೇನು ಪುರ್ತಕ್ಕ ವಾಹನ ನೇಟ್ ಮಾಡಿ ಕಿಶನ್ ಮಾರಿ ಬಿಡ ಅದನ್ನ ಒಟ್ಟು. ಹ್ಞೂ ಆತು ನೋಡ್ರಿ, ಇಲ್ಲಿಗೆ ಲಾಗ ಮುಗಿಸ್ತೀವು. ಮತ್ತೆ ಭೇಟಿ ಆಗೋಣ ಮತ್ತೊಂದು ವಿಡಿಯೋದಾಗ.